ಅವಿಸ್ಮರಣೀಯ ಅವಿಸ್ಮರಣೀಯ. ಆ್ಯಂಡ್ ಮಂಜಣ್ಣ ನನಗೆ ಯಾವಾಗಲೂ ಸರ್ಪ್ರೈಸಸ್ಸೇ ಕೊಟ್ಟಿರೋದು. ಅವ್ರ ಜೊತೆ ನಾನು ಎರಡೇ ಚಿತ್ರ ಮಾಡಿರೋದು. ಒಂದು ಶಿಕಾರಿ ಅಂತ ಕನ್ನಡ ಮತ್ತು ಮಲಯಾಳಂ. ಮಮ್ಮೂಟಿ ಸರ್ ಜೊತೆ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಮಂಜಣ್ಣ ಅವರಿಂದ. ಸೊ ಭಾಳ ಮೆಮೊರಬಲ್ ಚಿತ್ರಗಳು ಆ, ಅದು. ಆ, ಮತ್ತೆ ಈ ಚಿತ್ರ. ರಮೇಶ್ ಯಾದವ್ ಸರ್, ಆಲ್ವೇಸ್ ಸ್ಮೈಲಿಂಗ್ ನಿರ್ಮಾಪಕರು. ಅವರು ನನಗೆ ಬಹಳ ವರ್ಷಗಳ ಹಿಂದೆ ಕೆಂಚ ಅಂತ ಒಂದು ಆ, ಚಿತ್ರ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ರು. ಅವರ ನಿರ್ಮಾಣದ ಚಿತ್ರ ಅದು. ಅಂಡ್ ನನ್ನ ಇನಿಷಿಯಲ್ ಡೇಸ್ ಅದು, ಆಸ್ ಅನ್ ಆಕ್ಟರ್ ಬೆಳೀತಾ ಇರೋ ಹಂತದಲ್ಲಿ ಸಿಕ್ಕಂತ ಒಂದು ಅದ್ಭುತವಾದ ಖಳನಾಯಕನ ಪಾತ್ರ. ಅವರು ಮತ್ತೆ ಈ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿದ್ದು ನನಗೆ ಬಹಳ ಆ, ಖುಷಿಯಾಗುತ್ತೆ. Thank you sir. And of course Duniya Vijay sir, ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ನಮಗೆ ಏನಂತಂದ್ರೆ, ನಾವು ಕಲಾವಿದರುಗಳು ಪಾತ್ರಗಳನ್ನ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವಾರು ವ್ಯಕ್ತಿಗಳನ್ನ ನಾವು ಆಗಾಗ ಸಂಧಿಸಿದಾಗ ಸಿಗೋ ಒಂದು ಸುಖ ಇದೆಯಲ್ಲ, ನಾವು ಪಾತ್ರಗಳು ಮಾಡ್ತಾ ಹೋಗ್ತೀವಿ, ಅವರು ಮಾಡ್ತಿರ್ತಾರೆ, ನಾವು ಮಾಡ್ತಿರ್ತೀವಿ. ಬಟ್ ಒಂದಷ್ಟು ವಿಚಾರ ವಿನಿಮಯಗಳು, ಒಂದಷ್ಟು ಏನೋ ಮೆಲುಕು ಹಾಕ್ತೀವಿ, ನಾನಾ ವಿಚಾರಗಳ ಬಗ್ಗೆ ಮಾತಾಡ್ತೀವಿ, ಒಂದಷ್ಟು ಶೇರಿಂಗ್ ಇರುತ್ತೆ. ನಮಗೆ ಸುಖ ಸಿಗೋದು ಅಂಥ ಸಮಯದಲ್ಲೇ ಕಲಾವಿದರಾಗಿ. ಸೊ ಅದು ನನಗೆ ಅವ್ರ ಜೊತೆನಲ್ಲಿ ಆ, ಏನೋ ಭೀಮಾ ತೀರದಲ್ಲಿ ಚಿತ್ರ ಮಾಡಬೇಕಾದ್ರೂ ಆಯಿತು. ಲ್ಯಾಂಡ್ ಲಾರ್ಡ್ ಅಂತ ಅವರ ಇನ್ನೊಂದು ಚಿತ್ರ ಅಂತ ಏನೋ ಸದ್ಯದಲ್ಲೇ ಆ, ತೆರೆ ಮೇಲೆ ಬರುತ್ತೆ. ಅಂಡ್ ರಾ ರಸ್ಟಿಕ್ ರಫ್ ಅಂತ ಏನಾದರೂ ಅದಕ್ಕೆ ಸಿಂಬಲ್ ಅಂತ ಏನಾದರೂ ಇದ್ರೆ ಅದು ಒಂಟಿ ಸಲಗ ದುನಿಯಾ ವಿಜಿ ಅವರು. ಅಂಡ್ ಅಫ್ಕೋರ್ಸ್ ರಂಗಾಯಣ ರಘು ಇದ್ರು, ಅಂಡ್ ಸಾಧು ಕೋಕಿಲ ಅವರಿದ್ರು, ಅಂಡ್ ಸಾಕಷ್ಟು ಜನ. ನಮಗೆ ಅದೇನೋ ರಂಗಭೂಮಿ ಹಿನ್ನೆಲೆಯಿಂದ ಬಂದದ್ದೋ ಏನೋ ಗೊತ್ತಿಲ್ಲ, ಒಂದಷ್ಟು ಪಾತ್ರಗಳನ್ನ ಮಾಡೋದ್ರ ಜೊತೆಲಿ ಒಂದಷ್ಟು ನಾವು ಸೇ- ಸೇರಿ ಕಾಲ ಕಳಿತೀವಲ್ಲ, ಅದು ಬಹಳ ನೆನಪಿನಲ್ಲಿ ಉಳಿಯುವಂಥದ್ದು, ಬಹಳ ಖುಷಿ ಕೊಡುವಂಥದ್ದು, ಸುಖ ಕೊಡುವಂಥದ್ದು. ಅಂಡ್ ನಾನು ಸರ್ ಈಗ ಶ್ರೇಯು ಹೇಳಿದಾಗ ವೇದಿಕೆ ಮೇಲೆ ಬಂದಾಗ ಒಂದಷ್ಟು ಮರ್ತೋಗ್ಬಿಡ್ತೀನಿ ಮಾತಾಡ್ಬೇಕಾದ್ರೆ, ತಪ್ಪು ತಿಳಿಬೇಡಿ. ಅಂಡ್ ಈ.